ಶ್ರೀ ಚಂದ್ರಸ್ವಾಮಿ ಬೇರೆ ಅರೆಗೆ ಸಾಲ್ ಪಾಡ್ದ ಮೋಕೆಡೆ ದಿಕ್ಕೊಂಡೊಂದು ವಿನಂತಿ ಮತ್ತೊಂದು. ನನ್ನೊಂತಿ ಶ್ರೀಮತಿ ಅಕ್ಷತಾ ಎಲ್ ನಾಯಕ್, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನ್ಯೂ ಪಡಪು. ಅಂಜನೆ ಬೇರೆ ಸ್ವತಃ ಶ್ರೀಮತಿ ಅಕ್ಷತಾ ಎಲ್ ನಾಯಕ್ ಬೇರೆ ಮೋಕೆಡೆ ದಿಕ್ಕೊಂದು ಬೈಜಿರ ಆರು ಮನ ಬರೋಡ ಬರೋಡಾತೆ. ಐದು ಬೊಕ್ಕ ನಾನು ಶ್ರೀಮತಿ ಶ್ರೀಮತಿ ಶ್ವೇತಾ ರೈ, ವಿಶ್ವಮಂಗಲ ಆಂಗ್ಲ ಮಾಧ್ಯಮ ಶಾಲೆದ ಶಿಕ್ಷಕಿಯಾದ ಕೆಲಸ ಮಾಡ್ತಂದ್ರೆ. ಅಂಚನೆ ಸಂಗೀತ ನೃತ್ಯದ ಕಲೆಟ್ ಪರಿಣತ ವರ್ಣ ಶ್ರೀಮತಿ ಶ್ವೇತಾ ರೈ ಬೇರೆ ಮೋಕೆಡೆ ದಿಕ್ಕೊಂದು ಅರೆಗೆ ನಮ್ಮ ಶ್ರೀಮತಿ ಪೂರ್ಣಿಮಾ ಪಜೀರ್ ಬೇರೆ ಬರ್ತದೆ. ಅರೆಗೆ ಸಾಲು ಪಾಡದ ಮೋಕೆಡೆ ಎದಿಕೊಂಡು ನಮ್ಮ ತೀರ್ಪುಗಾರರ ಬರ್ಪಿನ ಶ್ರೀ ಉಮೇಶ್ ಉಮೇಶ್ ಆರ್ಸ್ ಬೊಲ್ಲೂರು ಆ ಪ್ರಶಸ್ತಿಯನ್ನ ಪಡೆತಿನಾರು ಶ್ರೀ ಉಮೇಶ್ ಪಜೀರ್ ಬೇರೆ ನಮ್ಮೊಟ್ಟಿಗೆ. ಅರೆಗೆ ನಮ್ಮ ಸಂಘದ ಅನೋರಿ ಮಾಜಿ ಅಧ್ಯಕ್ಷ ನಂಜಿನ ಶ್ರೀ ಪುರುಷೋತ್ತಮ ಬಂಗೇರ ಬೇರೆ ಬರ್ತದೆ. ಅರೆಗೆ ಸಾಲು ಪಾಡದ ಮೋಕೆಡೆ ಎದಿಕೊಂಡು ವಿನಂತಿ ಮತ್ತೊಂದುಲ್ಲ. ಅಂಜನೆ ನಮ್ಮ ನನ್ನ ತೀರ್ಪುಗಾರ ನಂಜಿನ ಶ್ರೀ ಸತೀಶ್ ಬಂಗೇರ ಮೂಪಿಂಗರ್ ಆರ್ಟ್ಸ್, ಅಂಜನೆ ನಮ್ಮ ಉಮಾ ಸ್ಟುಡಿಯೋದ ಅಗ್ಲೆಗ್ಲ ಎರಡು ಮಕ್ಕಳು ಎದುಕೊಂಡು ನನವರ ಪತ್ತಿನ ಪೂರೈಗಳ ಸೊನ್ನೆ ಸಂದ ಒಂದು ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ವಿನಂತಿ ಮತ್ತೊಂದಿಲ್ಲ.
ಸ್ವಾಗತಿಸಿದಂತಹ ರವೀಂದ್ರ ಬಂಗೇರ ಅಧ್ಯಕ್ಷರು, ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಇವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅವರಿಗೆ ನಮ್ಮ ಸಂಘದ ಸದಸ್ಯರಾದ ಹರೇಕಳ ಶ್ರೀ ಜನಾರ್ದನ ಅಮೀನ್ ಇವರು ಶಾಲು ಹೊದಿಸಿ ಸನ್ಮಾನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ.
असतो मा सद्गमय, तमसो मा अमृतङ्गमय। ॐ ಶಾಂತಿ ಶಾಂತಿ ಶಾಂತಿ.
ವೇದಿಕೆ ಹಿಡಿತನ ಗಣ್ಯರಿಗ್ಲ ಈ ವೇದಿಕೆದ ಎದುರು ಕುಲ್ದಿನಂಚಿನ ಮಾತೆರೆಗ್ಲ ಏನ ಅರ್ಕೆ ಪ್ರೀತಿದ ಸೊಲ್ಮೇಲು. ಇಂಥ ದಿನ ನಿಕ್ಲೆ ವರ್ಷ ಪ್ರತಿ ಮೂಲು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಪಾವೂರು ಅರೆಕಳ ಕೊಣಾಜೆ ಬಜೀರ್ ಬೊಕ್ಕ ಬೋಳಿಯಾರು ಗ್ರಾಮದ ಸಂಯೋಜಿತ ನೆತ್ತ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾದ ನೀ ನಡಪುನಂಚಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಐಕ್ ಬತ್ತಿ ನೆರೆದಿತ್ತಿನಂಚಿನ ಪೂರ ಜೋಕ್ಲೆಗ್ ಮಾತೆರೆಗ್ಲ ಕುಡೋರೇನ ಅರ್ಕೆ ಪ್ರೀತಿದ ಸೊಲ್ಮೆನ ಸಂದೇಶದಂದು ಈ ಒಂಜಿ ಸಮಾರಂಭಡ್ ಒಂಜಿ ರಡ್ಡ್ ಪಾತೆರ ಪಾತೆರೊಡು ಪಂಡದ್ ಕೇನೊಂಡೆರ್. ಅಂಚ ಒಂಜಿ ದಾದನ ಚೂರು ಪನೋಡು ಪಂಡಿ ಬೊಕ್ಕ ಒಂಜಿ ಜನಕ್ಲೆಗ್ ಚೂರು ಮುಟ್ಟೋಡು ಪನ್ಪನೆ ಒಂಜಿ ಒಂಜಿ ಆಸೆ. ಪೊಕ್ಕಡೆ ನಮ್ಮ ಪಾತೆರ್ದ್ ಪೋಪುನಿ ಅತಂಡ ಒಂಜಿ ಕೆಲವರ ಎಂಚ ಆಪುಂಡು ಪಂಡ ಈ ಸಭಾ ಕಾರ್ಯಕ್ರಮ ಪನ್ಪಿನ ಒಂಜಿ ಜಸ್ಟ್ ಒಂಜಿ ಅವೆಂಜಿ ಆ ಫಾರ್ಮಾಲಿಟಿ ಪನ್ಪೇರು ನಮ್ಮ ಐಕ್ ಜನಕ್ಲೆ ಒಂಜಿ ಕ್ಯಾರೆ ಉಪ್ಪುಜಿ ಏರೆಗ್ಲಾತಿ ಜೋಕ್ಲೆಗ್ಲಾತಿ ಮಾತೆರೆಗ್ಲಾತಿ ಅವು ಅದಕ್ಕೆ ಐಕೊಂಜಿ ಅಧ್ಯಕ್ಷರು ಐಕೊಂಜಿ ಸೆಕ್ರೆಟರಿ ಬತ್ತದ ಅದನ್ನ ಪಾತೆರ ಪೋಪು. ಆಂಡ ಐದು ಬೊಕ್ಕದ ಮಾತೆರೆಗ್ಲ ಬಾರಿ ಇಂಟ್ರೆಸ್ಟ್ ಅವು. ಇತ್ತೆ ಇನಿ ಜೋಕ್ಲು ಬೈದಿಲ್ಲ ಅಂಚನೆ ಅಗ್ಲೆಲ್ಲ ಇತ್ತ ಪೊರ್ತಾತನು ಎಂಗ್ ಎಂಗ್ ಒರ್ಮರೆಗೆ ಬರ್ರೆ ಬಂಡೇರು ದಯಪಂಡ ಅಗ್ಲು ಒರ್ಮರೆಗೆ ಸ್ಟಾರ್ಟ್ ಮನ್ಪೆರೆ ಚೂರು ಲೇಟ್ ಆಯ್ನ ಕಾರಣಲ ಅಂಚನೆ ಮುಳಿಯರ್ಲ ಜನ ತೋಜ್ಜೇರು ಬಂಡದು ಅಗ್ಲೆ ಪಾಪ ಸಂಘಟನೆಗಳ ಟೆನ್ಷನ್ ಏರ್ಲ ಇಜ್ಜಂದೆ ಮುಕ್ಲೇನ್ ಪಾತೆರ ಪಂಡ ಏರ್ ಕೇನು ಅಕ್ಲೆ ಏರ್ ಅವ್ಲೊಂಜಿ ಟೆನ್ಷನ್ ಅಕ್ಲೆ. ಇನಿ ನಮ್ಮ ಒಂಜಿ ನಮ್ಮ ಏತೊಂಜಿ ನೆಟ್ಟು ಉಲ್ಲ ಪಂಡ ನಮಕ್ ಬೋಡ್ತಿನೇನು ಕೇನಂದೆ ಬೊಕ್ಕೊಂಜಿ ಬೊಡ್ಚನ್ನ ಪನ್ಪುಜಿ ಅಂಡ ನಮಕೊಂಜಿ ಆ ಸಡನ್ ಮೊಮೆಂಟ್ಗೆ ನಮಕ್ ಖುಷಿ ತೆಗೋಡು ಐನ್ ಮಾತ್ರ ನಮಕ್ ಏನಾರ ರೆಡಿ ಪುನಿ ಎಲ್ಲದ ದಾನೆ ಪಂಡ ನಮ್ಮ ಆಲೋಚನೆ ಎಲ್ಲ ಮನ್ಪುಜ. ಅಂಚ ಇನಿ ಅವಿನ ಬಗ್ಗೆ ಅನ್ ಜಾಸ್ತಿ ಪಾತೆರ ಪೋಪುಜಿ. ಇನಿ ಮುಲ್ಪ ಬ್ರಹ್ಮಶ್ರೀ ಗುರುನಾರಾಯಣ ಗುರು ಸ್ವಾಮಿಲು ಆರ್ನ ಆದರ್ಶದ ಬಗ್ಗೆ ಮಾತೆರ್ಲ ಓದಿನಕ್ಲು ಲೇರು ನನಾತ್ ಜೋಕ್ಲವೇನು ತೆರಿಯ ನೋಡು ನಮ್ಮ ಬೊಲೆಪುನಂಚಿನ ಜೋಕ್ಲ ಅವರನ ಬಗ್ಗೆ ತೆರಿಯ ನೋಡು. ನಮ್ಮ ಜೀವನೋಡು ಆದರ್ಶ ವ್ಯಕ್ತಿಲೇನ ಬಗ್ಗೆ ಏತು ಓದುವನ ಅವು ನಮ್ಮ ಮನಸ್ಸನ್ನು ಆತ ತಿಳಿಯಾದ ಒಂದು ಪುಣಿಗೆ ನಮ್ ಬೇತೆ ಓವೇ ನಮಕ್ ಎಂಟರ್ಟೈನ್ಮೆಂಟ್ ಕೊರು ಆಂಡ ಒಂಜಿ ಪ್ರೆಸೆಂಟ್ ಮೊಮೆಂಟ್ ಮಾತ್ರ ನಂಗೆ ಎಂಟರ್ಟೈನ್ಮೆಂಟ್ ಕೊರ್ಪುನಂಚಿನ ಒಂಜಿ ವಿಷಯಲು ಆಂಡ ಆದರ್ಶ ವಾಯಿನಂಚಿನ ಒಂಜಿ ನಮ್ಮ ಕಲಿಯುಗೋಡು ನಮ್ಮ ಶ್ರೀರಾಮ ದೇವರನ ಬಗ್ಗೆ ಗೊತ್ತು ನಾವು ಇಡೀ ರಾಮಾಯಣನೇ ತಾವು ಟಿವಿ ಹಿಡ್ದು ತಪ್ಪುದು ಆಂಡ ಐಟ್ ಅವು ಆ ಶ್ರೀರಾಮ ಪನ್ಪುನ ಒಂಜಿ ಅಪ್ಪಗದ ಅಕ್ಲೆಗ್ಲ ಒಂಜಿ ನರಮನೆನ ಲೆಕ್ಕನೆ ಒಂಜಿ ಕತೆ ಇತ್ತುಂಡು.
ಪಡ ಅಕ್ಲೊಂಜಿ ಆದರ್ಶವಾಯಿನ ವ್ಯಕ್ತಿಲು ಆ ಕಾಲ ತ್ರೇತಾಯುಗದ ಆದರ್ಶ ವ್ಯಕ್ತಿ ಶ್ರೀರಾಮಚಂದ್ರ ಪಂಡದು. ನಮ್ಮ ಇತ್ತೈನ್ ದಾದ ಪಂದ್ ಪಂಡ ಆರ್ ನಂಗೆ ದೇವೇರು, ಅಕ್ಲು ದೇವೇರು ಪಂಡ ಆತ ಅಕ್ಲೊಂಜಿ ತ್ಯಾಗ ಮಲ್ತನೆಗೆ ನಮ್ಮ ಅಕ್ಲಿನ ದೇವೇರು ಪಂಡದಿನಿ ಪೂಜೆ ಮಲ್ತೊಂದುಲ್ಲ. ನೆಕ್ಸ್ಟ್ ಬತ್ತಿನ ದ್ವಾಪರ ಯುಗ ಐಟ್ ನಮ್ಮ ಶ್ರೀಕೃಷ್ಣನ ಕತೆ ಮಹಾಭಾರತ ತೂತ ಶ್ರೀಕೃಷ್ಣನ ಕತೆಲು ನಂಗೆ ಏತುಲ ಗೊತ್ತುಂಡು. ಇನಿ ನಮ್ಮ ದೇವೇರ್ನ ಪೂಜೆ ಮಲ್ಪೊಡಂಡ ಅಕ್ಲನ ತ್ಯಾಗ ಆತ ಇತ್ತಿನ ಆ ಒಂಜಿ ಯು ಕಾಲೋಡು. ಐದು ಬೊಕ್ಕ ಬತ್ತಿನಂಚಿನ ಕಲಿಯುಗೋಡು ಏತೋ ಜನ ಆದರ್ಶ ವ್ಯಕ್ತಿಲು ಇತ್ತೇರು. ನಮ್ಮ ವಿವೇಕಾನಂದರನ ಕತೆ ಅಂದೆ ಮಸ್ತ್ ಜನ ಅಂಚಿನ ಆದರ್ಶ ವ್ಯಕ್ತಿಲು ಉಲ್ಲೇರು. ಐಟುಲ ಒಂಜಿ ತ್ಯಾಗದ ಜೀವನ ಮಲ್ತಿನಾರು ನಮ್ಮ ಗುರುನಾರಾಯಣ ಸ್ವಾಮಿಲು ಪಂಡ ಮಾತೆರೆಲ್ಲ ಗೊತ್ತಿತ್ತಿನ ವಿಷಯ. ಆ ಕಾಲಡು ಒಂಜಿ ಆದರ್ಶವಾದ ನಮ್ಮ ಇನಿ ಅಕ್ಲೆ ನೆನಪು ದೀವನೋಡು ಪಂಡ ಅಕ್ಲು ಬತ್ತಿನ ಕಷ್ಟ ಅವು ನಮ್ಮ ಇನಿ ಓದುವ ಆತೆ ಒಂಜಿ ಸೆಂಟೆನ್ಸ್ ಪಂಡ ಅಕ್ಲನ ಐನ್ ಆ ಆ ಒಂಜಿ ಜೀವನ ನಂಗೆ ಆಲೋಚನೆ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಮಾತ ಬುಡೆ ಇನಿ ನಮ್ಮ ಜೋಕುಲು ನಮ್ಮ ಬತ್ತಿನ ಕಷ್ಟ ನಮ್ಮ ಅಕ್ಲನ ಎದುರು ಪಂಡ ಅಕ್ಲೆ ಹೊರೊರ ಕಾಮಿಡಿದೆಲ್ಲ ತೋಜು. ಎಂಗ್ಲು ಕರೆಂಟ್ ಇಜ್ಜಂದೆ ಬದುಕುದ, ಎಂಕ್ಲು ಒಂಜಿ ಐದು ಕಿಲೋಮೀಟರ್ ನಡತದ ಶಾಲೆ ಪೋದ ಪಂಡ ಅಕ್ಲೆಗ ಒಂಜಿ ನಿಕ್ಲ ಕೆಲವು ಜೋಕುಲು ಪನ್ಪೇರು ನಿಕ್ಲ ಕರ್ಮ ದಾದ ಮಲ್ಪೇರ ಪುನೊಂದು ಅತ್ ಪಂಡ ಅಂಚ ಆ ಲೆವೆಲ್ಗೆ ಐನ್ ಲೆತೊಂದು ಪೋವೆ ಏರ್ಲನ ಆ ಬಂಗುನ ಆಲೋಚನೆ ಮನ್ಪುಜೆರ್ ನಮ್ಮಲ್ಲಾತೆ. ಇತ್ತೆ ಒಂಜಿ ಗುರು ಬ್ರಹ್ಮಶ್ರೀ ಗುರು ಸ್ವಾಮಿಲು ಅಕ್ಲ ಒಂಜಿ ಆದರ್ಶನ ಓದುಂದಾಂಡ ಅಕ್ಲ ಮಸ್ತ್ ಬ ತ್ಯಾಗ ಮಲ್ದೇರ್. ಇನಿ ನಮಕ್ ಆ ಲೆವೆಲ್ಗೆ ಜಪ್ಪೆರ ಆಪುಜಿ ಖಂಡಿತ ಗೊತ್ತುಂಡು. ನಮ್ಮ ಒಂಜಿ ಸಾಮಾನ್ಯ ಮನುಷ್ಯರು ಸಾಮಾನ್ಯ ಮನುಷ್ಯರಾಯಿನಾಗ ನಮ್ಮ ಓದೋಲಿ ತಂದೆ ಆ ಒಂಜಿ ಲೆವೆಲ್ದ ಜೀವನ ನಮಕ್ ಮಲ್ತದ ಬೊಕ್ಕೊರೆ ತೊಯ್ಪಾರ ಸಾಧ್ಯ ಇಜ್ಜಿ. ಒಂಜಿ ವೇಳೆ ನಂಗೆ ಆ ಜೀವನ ಮಂತ್ ತೊಯ್ಪಾರ ಸಾಧ್ಯ ಉಂಡುದಾಂಡ ನನದ ನೆಕ್ಸ್ಟ್ ಜನರೇಷನ್ ದಕ್ಕಲಿ ನಮ್ಮಲ್ಲ ಪೂಜೆ ಮನ್ಪುನ ದಿನ ಬರ್ಪುಂಡು. ಆಂಡ ಅವು ಕೆಲವೇ ಕೆಲವು ದೈವಿ ಗುಣ ಇತ್ತಿನಕ್ಲೆ ಮಾತ್ರ ಅವು ಬರ್ರೆ ಸಾಧ್ಯ ಉಂಡು. ಅಂಚಿನಟು ಒಂಜಿ ನಮ್ಮ ಗುರು ಬ್ರಹ್ಮಶ್ರೀ ಗುರು ನಾರಾಯಣ ಗುರುಸ್ವಾಮಿಲವರಿ ಇನಿ ಆರ್ನ ಆಶೀರ್ವಾದ ಮಾತೆರೆಗ್ಲ ಇತ್ತಿನ ಇರ್ದಾರ ಇಂಚಿನ ಒಂಜಿ ಕಾರ್ಯಕ್ರಮ ಮಂತದ ಒಂಜಿ ಸಂಘಟಕರು ಐಟ್ಲ ಬಂಗ ಬರೊಂದುಲ್ಲೇರು ಅಕ್ಲೆ ಒಂಜಿ ಆರ್ನ ಆಶೀರ್ವಾದ ಇತ್ತಿನ ಇರ್ದಾರ ಮಾತ್ರ ಇಂಚಿನ ಒಂಜಿ ಸಂಘಟನೆ ಮಲ್ಪೆರೆ ಸಾಧ್ಯ ಪನ್ಪುನವು ಏನ ಒಂಜಿ ನಂಬಿಕೆ. ಸೊ ಇನ್ನಿತ ದಿನೊಟು ಎಂಕ್ ಈ ನೆತ್ತ ಒಟ್ಟುಗು ನನ್ನ ನೆಕ್ಸ್ಟ್ ಒಂಜಿ ಜನರೇಷನ್ ದಕ್ಲೆಗ್ ನಮ್ಮ ಇನಿ ನಮ್ಮ ದೇಶ ನಮಕ್ ಮಾತೆರೆಲ್ಲ ಗೊತ್ತಿತ್ತನ ಒಂದು ಹಿಂದೂಸ್ತಾನ ಪನ್ಪಿನ. ಈ ಹಿಂದೂಸ್ತಾನೋಡು ನಮ್ಮ ಇಂಚಿನ ಪೂರ ಆವೊಂದುಂಡು ಪಂಡದು ನಮಕ್ ಕೆಲವು ಬುದ್ಧಿತ್ತಿನ ಜೋ ಜನಕ್ಲೆಗಿತ್ತೆ ಗೊತ್ತಾವೊಂದುಂಡು. ಇನಿ ನಮ್ಮ ಬೇತೆ ಒಂಜಿ ಮುಕ್ಲೆಲ್ಲ ತುಲೆ ನಮ್ಮ ಹೆಂಗೆ ನಮ್ಮ ಹಿಂದೂ ಸಂಸ್ಕೃತಿಡು ಮಸ್ತ್ ಕಲ್ಪೆರೆ ಉಂಡು. ಆಂಡ ಅವೆಟ್ ಗೊತ್ತಿತ್ತಿನ ನಂಗೆ ಒಂಜೇ ಒಂಜಿ ಪರ್ಸೆಂಟ್ ಗೊತ್ತುಜಿ ಎಂಕ್ ನಮಕ್ ನಮಕ್ ಪಂಡ ನಮನೆ ಕಲ್ತಿಜ ನಮ್ಮ ಜೋಕ್ಲೆ ಪಂಡು ಕೊರೆ ನಂಗ್ಲ ಗೊತ್ತುಜಿ ಅವೇ ನಮ್ಮ ಮಲ್ಪಿನ ತಪ್ಪು. ಆಯ್ನಾತ್ ಒಂಜಿ ಈ ನಮ್ಮ ಸಂಸ್ಕೃತಿನ ದುಂಬು ಒರಿತೊಂದು ಪೋಡು ಪಂಡದು ಏನೋ ಒಂಜಿ ಆಶಯ. ಇನಿ ಮಸ್ತ್ ಅಪ್ಪೆಲ್ಲ ಉಲ್ಲೇರು ಅಂಚನೆ ಸಂಘಟಕರು ಉಲ್ಲೇರು.
ಯಾನಿನ್ ಬೇತೆ ನಮಕ್ ಗುರುಸ್ವಾಮಿಲು ಒಂಜಿ ಮಾತು ಪಂತೇರು, ನಮ್ಮ ಈ ಪ್ರ ಪ್ರಪಂಚನೇ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಪಂಡುದು. ಅವಂದು ನಮ್ಮ ಐನ್ ಕೆಲದಕ್ಕೆ ಮಾತ್ರ ಮನಸ್ಸು ನಮ್ಮ ಅವೇನು ಎನ್ನೊಂದು ಪೋಪ ಅಂಡ ಐನ್ ಎದುರ್ದ ಎಣ್ಣುಜಿಂದ ಅಂಡ ಐನ್ ನಮಕ್ ಈ ಸಮಾಜ ಬದುಕುನಂಚಿನ ಶಕ್ತಿ ನಮ್ಮ ಕಲವನಂಚಿನ ಪರಿಸ್ಥಿತಿ ಬರ್ಪುಂಡು ನಂಗೆ. ಅಂದ್ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂದ್ ನಮ್ಮ ಎಣ್ಣಂದು ಐನ್ ಪೂರೆರ್ಲ ಎನ್ನೋಡಾಪುಂಡು. ಎದುರ್ದ ಬತ್ತದ ಕಟ್ತನಾಗ ನಮ್ಮ ನಾಲಿ ಕೊರ್ದು ಕೊರ್ರೆ ಆಪುಜಿ. ಕಟ್ಪುನ ಸಮಯ ನಮ್ಮ ಕಟ್ಪೋಡು ಆಪುಂಡು. ಅಪ್ಪಣ ಅನ್ಯಾಯಕ್ಕೆ ಕಟ್ಪೋಡು ಆಯೆ ಸೈಯೋಡು ಬಂದು ಕಟ್ಪೋಡು. ನಮ್ಮ ಜೀವನ ಒರಿತೊಂಡು ನಮ್ಮಲ ದಾದನೆ ಮಲ್ಪೋಡಪ್ಪನ ಪರಿಸ್ಥಿತಿ ಬರ್ಪುಂಡು. ಅಂಚಾದ ಅಹಿಂಸೆಗೆ ಪೋಯರ ಬಲ್ಲಿ ಪಂಡದು ಏತೋ ಆದರ್ಶ ವ್ಯಕ್ತಿಲು ಪಂತೇರು. ಈ I ಸಾರಿ ಹಿಂಸೆಗೆ ಪೋಯರ ಬಲ್ಲಿ, ಅಹಿಂಸೆಡ್ಲ ನಮ್ಮ ಎಡ್ಡೆ ಮಲ್ಪೊಲಿ ಪಂಡದು ನಮ್ಮ ನನದ ಜೋಕ್ಲೆಗೆ ಏನ್ ತಿಳಿದು ಕೊರಡು. ಒಂಜಿ ಅಹಿಂಸೆನ ಕಲ್ಪೋಡು ಅಂಡ ಖಾಲಿ ನಮ್ಮ ಇನ್ನು ಬಾಯ್ಡ್ ಪಾತೆರ್ನ ಒಂದು ಇನಿ ಪುಟ್ಟಿನ ಜೋಕ್ಲೆಡ್ದು ನಿಕ್ಲಿ ಇನಿ ಒಂಜಿ ಪತ್ತು ಪದಿನಾರು ವರ್ಷ ಹತ್ರ ಒಂಜಿ ಪದಿನೈದು ವರ್ಷ ಆಯ್ಬಕ ಒಂಜಿ ಬಾಲೆಗೆ ನಿಕ್ಲು ಬುದ್ಧಿ ಪನ್ಪೆ ಪಂಡ ಆ ಬಾಲೆನ ಬುದ್ಧಿ ಕೇನುಜಿ. ನಿಕ್ಲು ಏಪ ನಮನೆ ಒಂಜಿ ಅಪ್ಪೆಮ್ಮೈನ ಆದರ್ಶವಾದ ಬಾಲೋಡು. ಆ ಆದರ್ಶನು ಪುಟ್ಟಿನ ಒಂಜಿ ವರ್ಷದ ಬಾಲೆಡ್ದಿಂಚ ನಮ್ಮ ಕಲ್ಪಾರ ಸಾಧ್ಯ ಉಂಡ ಐನ್ ಕಲ್ಪೋಡು. ಇನಿ ನಮಕ್ ಗೊತ್ತುಂಡು, ಒರಿನ ನಮ್ಮ ಬರಿತ ಇಲ್ಲದ ಜೋಕ್ಲು ಕೆಲವು ಮದ್ರಾಸು ಪೋಪೇರು, ಅಕ್ಲ ದಾದ ಕಲ್ಪೇರು ನಮಕ್ ಗೊತ್ತುಜ್ಜಿ, ಅಕ್ಲು ದಾದ ಕಲ್ಪ ಬೇರಂದಲ್ಲ ಗೊತ್ತುಜ್ಜಿ, ಅಕ್ಲು ಎಡ್ಡೆ ಕಲ್ಪ ಬೇರ ಹಾಲ್ ಕಲ್ಪ ಬೇರ ಗೊತ್ತುಜ್ಜಿ. ಆಂಡ ಇನಿ ನಮ್ಮ ಜೋಕ್ಲು ಶಾಲೆ ಪೋಪ, ನಂಗೆ ಶಾಲೆ ಪೋಡಂಡ ಹೈ ಸ್ಟ್ಯಾಂಡರ್ಡ್ ಶಾಲೆನೇ ಅವಡು, ಅವ್ಲು ಇಂಗ್ಲೀಷೇ ಕಲ್ಪೋಡು ಅಂಚನೆ ಪೋಡು ಮಲ್ಲೇಜ್ ಅವು ಬೋಡು ನಂಗೆ ಬದುಕು ಜೀವನಗ ಬೋಡು. ಐನ ಒಟ್ಟುಗು ನಮ್ಮ ಜೀವನದ ಒಂಜಿ ಆದರ್ಶನ ಜೋಕ್ಲೆ ಕಲ್ಪೋಡು. ನಮ್ಮ ಮೇನ್ ಆದ ನಮ್ಮ ಆ ಜೋಕ್ಲೆ ಸಂಸ್ಕೃತಿನ ಕಲ್ಪೋಡು. ನಮ್ಮ ಹಿಂದೂ ಸಂಸ್ಕೃತಿನ ಅಕ್ಲೆಗ್ ಒಂಜಿ ವರ್ಷದಿಂಚ ಕಲ್ಪಾರ ನಮ್ಮ ಪ್ರಯತ್ನ ಪಡೋಡು. ನಮ್ಮ ಜೋಕ್ ಇನ್ನು ನಮ್ಮ ಸಂಸ್ಕೃತಿ ದುಂಬು ನಮ್ಮ ಈ ಸನಾತನ ಧರ್ಮಡು ಇತ್ತಿನಂಚಿನ ಒಂಜಿ ಸಂಸ್ಕೃತ ಭಾಷೆ ಏತ್ ಜನಕ್ಕೆ ಗೊತ್ತು, ನಮಗೆ ಗೊತ್ತುಜ್ಜಿ. ಯಾನ್ ಜೋಕ್ಲೇನ್ ದೂರ ನತ್ತು ಎಂಕ್ಲೆಗ್ ಎಂಕ್ಲ ಅಪ್ಪೆ ಮನೆ ಕಲ್ಪದಿಜ್ಜಿ, ಎಂಕ್ಲೆಲ್ಲ ಏನ್ ಕಲ್ಪೋಡು ಪನ್ಪುನ ಇಂಟ್ರೆಸ್ಟ್ ಬೈಜಿ. ಆಂಡ ಟೈಮ್ ಕರೆದು ಪೋಡ್ದು ನದಾನ. ಆಂಡ ನಮ್ಮ ಸಂಸ್ಕೃತಿನ ಹಾಳು ಮನ್ಪೆರೆ ಈ ವಾ ಮನಸ್ಸು ಎಂಚಿನ ಏರು ಬತ್ತೇರನಲ್ಲ ಆತ ಸುಲಭ ಇಜ್ಜಿ. ಅವು ಆ ನಮ್ಮ ಒಂಜಿ ಸಂಸ್ಕೃತಿಗೆ ಅಂಚಿನ ಒಂಜಿ ಶಕ್ತಿ ಇತ್ತಿನ ಇರ್ದಾರ ಮಾತ್ರ ಈ ಜಗತ್ತಿನ ಒಂಜಿ ಹಿಂದೂ ಸಂಸ್ಕೃತಿ ಅದು ಒರಿದುಡು ಅವು ನನಾತ ದುಂಬುಗು ಮೇಲೈಸದು ಪೋಡು ಪಂಡದಾಂಡ ನಮ್ಮ ಮಾತೆರ್ನಲ್ಲ ಒಂಜಿ ಐಕ್ ಒಂಜಿ ಅಗತ್ಯತೆ ಉಂಡು ಪನ್ಪಿನ. ಸೊ ಎಂಕೋ ಕೆಲವರ ಅನಿಸುನೆ ನಮ್ಮ ಜೋಕ್ಲೆ ನಮ್ಮ ಶಾಲೆದ ಒಟ್ಟುಗು ದಾಯ ಒಂಜಿ ನಮ್ಮ ಸಂಸ್ಕೃತಿನ ಕಲ್ಪವನಂಚಿನ ಒಂಜಿ ಸಂಸ್ಕೃತ ಭಾಷೆನ ಕಲ್ಪವನಂಚಿನ ಅವಡು ಅತನ ನಮ್ಮ ದುಂಬುದು ಬಾಲು ಬದುಕಿನ ಅಂಚಿನ ಆದರ್ಶ ವಕ್ತಿಲನ ಬಗ್ಗೆ ತೆಲ್ಪವನಂಚಿನ ವಿಷಯನ ಕಲ್ಪವಡದಾಂಡ ನಮ್ಮ ದಾಯ ಒಂಜಿ ಬೊಲ್ಪು ಲಕ್ಕದು ಒಂಜಿ ಆಜು ಗಂಟೆ ಏಳು ಗಂಟೆ ಮುಟ್ಟ ಇಂಚಿನ ಒಂಜಿ ಸಂಘಟನೆ ಇಪ್ಪುನಂಚಿನ ಒಂಜಿ ಜಾಗೆಡ್ ಆ ಸಂಸ್ಕೃತಿನ ಕಲ್ಪವನಂಚಿನ ಒಂಜಿ ದಾಯಕ ಮಲ್ಪೆರ ಬಲ್ಲಿ ಪನ್ಪುನ ಎಂಕೊರರ ಮನಸ್ಸಾವೊಂದುಂಡು ಗೊತ್ತು ಜೈನ್ ಏತ್ ಜನ ಆಲೋಚನೆ ಮಲ್ತೆರ ದಾದನ. ಯಾನಿನಿ ಕೆಲವು ಸ ಎಡ್ಡೆ ಮನಸ್ಸದ ಸಂಘಟಕರು ಮುಲಿತ್ತಿನ ಇಂಚಿನ ಒಂಜಿ ಕಾರ್ಯಕ್ರಮ ಯಾರ ಸಾಧ್ಯ ಉಂಡು. ದುಂಬುಗು ನಿಕ್ಲಾದ್ ಈ ಒಂಜಿ ಇಂಚಿನ ಒಂಜಿ ಆಲೋಚನೆ ಬತ್ತಂಡ ಬಾರಿ ಖುಷಿತ ಒಂಜಿ ವಿಷಯ ಪಂಡದ ಯಾನ್ ಎನ್ನೊಂದುಲ್ಲೆ. ಬಟ್ ನಮ್ಮ ಮಕ್ಳಿಗೆ ಅನ್ಯಾಯ ಮಲ್ಪೆರೆ ಕಲ್ಪವನತ್ ಅನ್ಯಾಯನು ನ್ಯಾಯ ಎದುರಿಸೋಡ ಅಂತ ನಮ್ಮಲ ಕೆಲವರು ಕೆಲವೊಂದು ವಿಷಯನ ತೆರೆದುಪೋಡು. ಕೆಲವರು ನಮ್ಮ ಸ ನೆಟ್ ಎಂಚಿನ ಅವೊಂದುಂಡು ಪಂಡ ಜನಕ್ಕೆ ನಮ್ಮ ನಮ್ಮಕ್ಲೇ ನಮ್ಮನ್ನು ತೊರಿಪುನಂಚಿನ ದಿನ ಬೈದು, ನಮ್ಮಕ್ಲೇ ನಮ್ಮನ್ನು ತೊರಿತೊಂದು ಪೋಪುನಂಚಿನ ದಿನ ಬೈದು ಅವು ಆಯರ ಬಲ್ಲಿ. ದಾಯಪಂಡ ನಮ್ಮ ನೆನ್ ಸಂಸ್ಕೃತಿನ ನಮ್ಮ ಪ್ರೀತಿಸವಡು ಅವು ದಾದ ಪಂಡ ನಂಗೆ ಗೊತ್ತು ಬೋಡು. ನಮ್ಮ ಹಿರಿಯಕ್ಲು ಎಂಚ ಬಾಲು ಬದುಕುದೇರು, ಐಟ್ ದುಂಬುದಕ್ಲು ಎಂಚ ಐನ್ ಒರ್ತೊಂದು ಬೈದೇರು ಪಂಡ್ ಪ್ರೇಮ ನಮ್ಮ ಎಲ್ಲಿ ಜೋಕ್ಲೆ ಕಲ್ಪೋಡು ಪಂಡ್ ಈ ಒಂಜಿ ನಿಟ್ಟಿಡು ಯಾನ್ ಮಾತಾಡಲಕ್ಕೆ ಏನೊಂದು ಈ ಒಂಜಿ ಪಾತೆರ ಒಂಜಿ ಅವಕಾಶ ಕೊರ್ನಂಚಿನ ಮಾತೆರೆಗ್ಲೆನ ಧನ್ಯವಾದ ಸಮರ್ಪಿಸಿ. ನಮಸ್ತೆ.
ಸಭೆ ಸಮಾರಂಭ ಇಲ್ಲಿ ಮಾತ ಆಡಿದ ಮಾತು ಕೇವಲ ಮಾತಾಗಬಾರ್ದು, ಅದು ನಮ್ಮ ಜೀವನದಲ್ಲಿ ಅಳವಡಿಸಬೇಕು. ಹಾಗೆ ಸಂಸ್ಕೃತಿಗೆ ನಾವು ತುಂಬಾ ಒತ್ತು ಕೊಟ್ಟಿದ್ದಾರೆ ನಮ್ಮ ಮೇಡಮ್. ಇವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಬಯಸುತ್ತಿದ್ದೇನೆ. ಕಾರ್ಯಕ್ರಮದ ಕೊನೆಯ ಅಂಗವಾಗಿ ಧನ್ಯವಾದ ಸಮರ್ಪಣೆ ನಮ್ಮ ಸಂಘದ ಕಾರ್ಯದರ್ಶಿಯಾದಂತಹ ಸುಭಾಷ್ ಇವರು ಧನ್ಯವಾದವನ್ನು ನಡೆಸಿಕೊಡ್ತಿದ್ದಾರೆ.
ನಮ್ಮ ಗಣ್ಯರಿಗೆ ನಮ್ಮ ಒಂಜಿ ನೆನಪುದ ಕಾಣಿಕೆನೆ ಕೊರ್ಪುನ ಒಂಜಿ ಕೆಲಸ ಮಲ್ತೊಂದುಲ್ಲ. ನಮ್ಮ ಈತ ಈ ಒಂಜಿ ಸಭೆತ ಗುರುಕರ್ಮ ವಹಿಸಿನಂಚಿನ ಶ್ರೀಮತಿ ಚಿತ್ರಾವತಿ ಕಿಲ್ಲೂರು ಮೇರೆಗೆ ನಮ್ಮ ಸಂಘದ ಕೋಶಾಧಿಕಾರಿ ಸುರೇಶ್ ಮೇರೆ ನೆನಪು. ನಮ್ಮ ಇನ್ನಿತ ಈ ಒಂದು ಸಭೆಯ ಉದ್ದೀಪನ ಮಾಡಿದಂಚಿನ ಬಿ ಎಸ್ ಮೇರೆಗೆ ನಮ್ಮ ಸಂಘದ ಸಹ ಕಾರ್ಯದರ್ಶಿ ನಂಚಿನ ಶ್ರೀ ಪ್ರವೀಣ್ ಕೋಟ್ಯನ್ ಮೇರೆ ಬರ್ತದೆ ನೆನಪದ ಕಾಣಿಕೆಯನ್ನು ಕೊರಡೊಂದು ವಿನಂತಿ ಮಾಡ್ತದಲ್ಲ. ನನ್ನೊರಿ ಮುಖ್ಯ ಬಿನ್ನೆರಂಚಿನ ಶ್ರೀ ದಿನೇಶ್ ಕೋಟ್ಯಾನ್ ಪಾಣೇಲ ಮೇರೆಗೆ ನಮ್ಮ ಸಂಘದ ಕೇಂದ್ರ ಸಮಿತಿ ಸದಸ್ಯರಂಚಿನ ಜನಾರ್ದನ ಕೋಟ್ಯಾನ್ ಮೇರೆ ನೆನಪದ ಕಾಣಿಕೆಯನ್ನು ಕೊರಡೊಂದು ವಿನಂತಿ ಮಾಡ್ತದಲ್ಲ. ಅಂಚನೆ ನನ್ನೊರಿ ಬಿನ್ನೆರಂಚಿನ ಶ್ರೀ ಗಿರೀಶ್ ಹರೇಕಲ ಮೇರೆಗೆ ಕೊಣಾಜೆ ಸಮಿತಿ ಅಧ್ಯಕ್ಷ ಶ್ರೀ ದಿನೇಶ್ ಬಂಗೇರ ಮೇರೆ ಬರ್ತದೆ ನೆನಪದ ಕಾಣಿಕೆ ಕೊಡೋದು ವಿನಂತಿ ಮಾಡ್ತದಲ್ಲ. ಅಂಚನೆ ನಮ್ಮ ನನ್ನೊಟ್ಟಿಗೆ ನಮ್ಮ ಇನ್ನಿತ ತೀರ್ಪುಗಾರ ಶ್ರೀಮತಿ ಅಕ್ಷತಾ ಎಲ್ ನಾಯಕ್ ಸಹ ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನ್ಯೂ ಪಡಪ ಹರೇಕಲ ಬೇರೆ ಬೈದರೆ. ಆರೆಗೆ ನಮ್ಮ ಶ್ರೀ ಅಜಿತ್ ನನ್ನ ಈ ಒಂದು ಧನ್ಯವಾದಗಳು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ.
ಗುರು ಸೇವಾ ಸಂಘ ನೇತ ನಲ್ಪತ್ತ ಮೂರನೇ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ನಡಪುನಂಚಿನ ಸಾಂಸ್ಕೃತಿಕ ಸ್ಪರ್ಧೆದ ಒಂಜಿ ಒಂಜಿ ವೇದಿಕೆಡ್ ನಮ್ಮೇನಿತ ದೀಪಪತ್ರದ ಅಧ್ಯಕ್ಷತೆ ವಹಿಸಿನಂಚಿನ ಶ್ರೀಮತಿ ಚಿತ್ರಾವತಿ ಕಿಲ್ಲೂರು ಉಪನ್ಯಾಸಕರು ಸಂತ ಅಲೋಸಿಯಸ್ ಕಾಲೇಜ್ Mangalore ಮೇರೆಗೆ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ ಸಮರ್ಪಣೆ.
ಅಧ್ಯಕ್ಷರು ಶ್ರೀ ಸತ್ಯನಾರಾಯಣ ಮಂದಿರ ರಿಜಿಸ್ಟರ್ಡ್ ಭಾಗಮಿಲ ಮೆರೆಗಳ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ. ಶ್ರೀ ದಿನೇಶ್ ಕೋಟ್ಯಾನ್ ಪಾಣೇಲ, ಸ್ಥಾಪಕ ಅಧ್ಯಕ್ಷರು ಪಾಣೇಲ ಹಾಲು ಹಾಲು ಉತ್ಪಾದಕರ ಸಂಘ ಪಜೀರು ಮೆರೆಗಳ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ ಸಮರ್ಪಣೆ. ಅಂಚನೆ ಶ್ರೀಯುತ ಗಿರೀಶ್ ಅರೇಕಲ ಮಾಲಕರು ಕಲ್ಯಾಣ ಎಂಟರ್ಪ್ರೈಸ್ Mangalore ಮೆರೆಗಳ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ. ಅಂಚನೆ ನಾನರಿ ವಾಜೇಶ್ ಕೊಪ್ಪರ್ಗಾರು ಕಾರಣಾಂತರದ ಸಭೆಗೆ ಬೈಜ ಅರೆಗಳ ಸಂಘದ ವತಿಯಿಂದ ಧನ್ಯವಾದ ಕೋರನ. ಅಂಚನೆ ಇನ್ನಿತ ನಮ್ಮ ಮಂದಿರದ ಪ್ರಧ ಅರ್ಚಕರಾಯನಂಚಿನ ಜನಾರ್ದನ ಪೂಜಾರಿ ಪಜೀರು ಮೆರೆಗಳ ಸಂಘದ ವತಿಯಿಂದ ಧನ್ಯವಾದ. ಅಂಚನೆ ಮಾಧ್ಯಮ ಮಿತ್ರರು ಅಂಚನೆ ದಿನಗಳು ಅಂಚನೆ ಬೈದಿನ ಪೂರರೆಗಳ ಧನ್ಯವಾದ ಕೊರೊಂದು ಇನ್ನಿತ ಕಾರ್ಯಕ್ರಮನ ಮುಗಿತದಲ್ಲ.
ಹಿರಿಯ ಪ್ರಾಥಮಿಕ ವಿಭಾಗದ ಮುಂದಿನ ಸ್ಪರ್ಧಿ. ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಯಾಸೆಯು ಮನದಲ್ಲಿ, ನಿನ್ನ ಕೀರ್ತಿಯು ಮುಂದೆ ನುಗ್ಗುವೆ ಬರದಲ್ಲಿ, ನಿನ್ನ ಪ್ರತಿಕ್ಷಣದಲ್ಲಿ ಜಗದ ಜನನಿ ನಲಿವೆ ಮನದಲ್ಲಿ.